ನೀವು ಅಣ್ಣವ್ರ ಅಭಿಮಾನಿ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು ಸರ್. ಒಂದು ಬಬ್ರುವಾಹನ ಡೈಲಾಗ್.
ಕನ್ನಡದಿಂದ ರಾಜ್ಕುಮಾರ್, ರಾಜ್ಕುಮಾರಿಂದ ಕನ್ನಡ ಧನ್ಯವಾಯಿತು ಅಂತ ಅನ್ಸುತ್ತೆ.
ಹ್ಮ್
ಏನು ಪಾರ್ಥ, ಆ <laughs> ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಹ್ಮ್ ಎತ್ತು ನಿನ್ನ ಗಾಂಡೀವ, ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ಪರಾಕ್ರಮ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ, ಅವರಿವರನ್ನು ಕೊಂದೆ ಎಂದು ಸೊಕ್ಕಿನಿಂದ ಮೆರೆಯುವ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರವಿಹಾರ ಮಾಡಿದ ಈ ಪಾರ್ಥನ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಆ ಭಾಷೆಯ ಬಾಗು ಬಳುಕುಗಳು ನೋಡಿ, ಅದರ ಲಯವಿನ್ಯಾಸ ನೋಡಿ, ಎಷ್ಟು ಎಷ್ಟು ಭಾಷೆಯನ್ನ ಅನುಭವಿಸಿ ಹಾಡಿದಾಗ ಆ ಭಾಷೆಗೆ ಆ ಥರದೊಂದು ಸೌಂದರ್ಯ ಬರುತ್ತೆ.
ಹೌದು ಹೌದು, ಪಾತ್ರಗಳನ್ನು ಅಷ್ಟೇ ಅನುಭವಿಸ್ಬೇಕು, ಅಭಿನಯಿಸಬಾರ್ದು ಅಂತಾರೆ.
One and only Rajkumar, one and only.
ಹೌದು
ಇನ್ ಇನ್ನೊಬ್ಬ ಹಂಗೆ ಹೇಳೋಕ್ಕಾಗತ್ತೆ ಅಂತ ನನ್ಗೆ ಅನ್ಸೋದಿಲ್ಲ.
ಹೌದು.
ಹ್ಮ್.